I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. Maybe someday you'll have it your way. Maybe someday it'll all work out. Maybe someday you'll have it your way.
Hi, hello, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome to my Usha N ಬ್ಲಾಗ್ಗೆ. ನೋಡಿ, ಇವಾಗ ಆಲ್ರೆಡಿ 4 ಗಂಟೆ ಆಗಿದೆ. ಮಂಜು ಬೀಳ್ತಾ ಇದೆ, ಇನ್ನು ಯಾರೂ ಎದ್ದಿಲ್ಲ ಇವತ್ತು. ಎಲ್ರಿಗೂ ರಜೆ ಇರುತ್ತಲ್ವ, ಆದ್ದರಿಂದ ಎಲ್ಲರೂ ಮಲ್ಕೊಬಿಟ್ಟಿರ್ತಾರೆ. 5:30 6 ಗಂಟೆ ಹಂಗೆ ಎದ್ಬಿಟ್ಟು ಎಲ್ಲ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿರ್ತಾರೆ. ಅಂದರೆ ವೀಕ್ಲಿ ಒಂದಿನ ಏನೋ ಫೆಸ್ಟಿವಲ್ ಡೇ ಒಂದು ದಿನ ಎಕ್ಸ್ಟ್ರಾ ಕೆಲ್ಸಕ್ಕೆ ಹೋಗೋರಿಗೆ ಸಿಕ್ಕಿರುತ್ತೆ. ಅವತ್ತು ಬೇಗ ಎದ್ದೇಳ್ಬೇಕಂದ್ರೆ ಆಗಲ್ಲ. ನೋಡ್ತಾ ಇರ್ಬೋದು, 4 ಗಂಟೆಗೆ ಇನ್ನೂ 10 ನಿಮಿಷ ಇರೋವಾಗಲೇ ಎದ್ದಿದ್ದೆ. ಎದ್ಬಿಟ್ಟು ಇವಾಗ ಎಲ್ಲ ಕಸ ಗುಡಿಸ್ಕೊತಾ ಇದ್ದೀನಿ. ಚಪಾತಿ ಮಾಡಿದ್ದಾಯಿತು. ಫಸ್ಟು ಚಪಾತಿ ಮಾಡಿ ಇಟ್ಕೊಂಡು ಆಮೇಲೆ ಎಲ್ಲ ಕೆಲಸ ಮಾಡೋಣ ಅಂತಂದೇಳಿ ಚಪಾತಿ ತರಕಾರಿ ಎಲ್ಲ ಹೆಚ್ಚಿದ್ದಾಯಿತು. ಹೆಚ್ಚಿಬಿಟ್ಟು ಇವಾಗ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ಚಪಾತಿ ಎಲ್ಲ ಹಾಕಿ ಇಟ್ಟು ಮತ್ತು ಗ್ಯಾಸ್ ಎಲ್ಲ ಒರೆಸ್ಕೊಂಡು ಇವಾಗ ಕಸ ಗುಡಿಸ್ಕೊತ ಬರ್ತಾಯಿದ್ದೀನಿ. ಅಲ್ಲಿಗೆ ನಿಶಾಂತ್ ಎದ್ದಿದ್ನು. ನಿಶಾಂತ್ ಎದ್ದಿರೋದು ನೋಡಿ ರಾಯನ್ ಎದ್ದೇಳ್ತಾನೆ ಅಂತಂದು ಹೇಳ್ಬಿಟ್ಟು ಅವನು ಮಲಗಿಸ್ಬಿಟ್ಟೆ, ಮಲ್ಕೊ ಅಂತಂದೇಳಿ ಅವನು ಮಲ್ಕೊಂಡು. ಇವಾಗ ಒಂದೊಂದಾಗಿ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ಫುಲ್ಲು ಚಳಿ ಇತ್ತು, ಜರ್ಕಿನ್ ಹಾಕ್ಕೊಂಡಿದ್ದೆ. ಇವಾಗ ಜರ್ಕಿನ್ ಬಿಚ್ಚಾಕಿ ಕೆಲಸಗಳು ಮಾಡ್ಕೊತಾ ಇದ್ದೀನಿ. ಜರ್ಕಿನ್ ಇದೆ, ಅದೊಂಥರ ಒಂಡು, ಆದ್ದರಿಂದ ಬಿಚ್ಚಾಕ್ಬಿಟ್ಟೆ ಅಷ್ಟೇ. ಇವಾಗ ಗುಡಿಸಿದ್ದಾಯ್ತಲ್ಲ, ಹೊರಗೂ ಗುಡಿಸ್ಬಿಟ್ಟು ಬಂದೆ. ಅದಕ್ಕೆ ತುಂಬ ಹಾಕ್ಬಿಟ್ಟು ಕಸ ಎಲ್ಲ ಎತ್ತಾಕ್ಬಿಟ್ಟು ಹೊರಗಿಂದ ಒಳಗಿಂದೆಲ್ಲ ಇವಾಗ ಗ್ಯಾಸೆಲ್ಲ ಒರೆಸ್ಕೊಂಡು ಆ ಕಡೆ ಕಟ್ಟೆ ಎಲ್ಲ ಶೆಲ್ಫೆಲ್ಲ ಒರೆಸ್ಕೊಂಡು ನೀಟಾಗಿ ಎಲ್ಲ ದಬಾಕೊತಾ ಇದ್ದೀನಿ. ಈ ಸಂಕ್ರಾಂತಿ ಅಂದರೆ ತುಂಬಾ ವಿಶೇಷ. ಯಾಕೆ ಈ ಸಂಕ್ರಾಂತಿ ಬರುತ್ತಂದರೆ, ಈ ಸಂಕ್ರಾಂತಿ ಹೆಂಗೆ ಬಂತಂದರೆ, ಧನುರ್ಮಾಸ ಕಳೆದು ಧನುರ್ಮಾಸದಿಂದ ಮಕರ ಮಾಸಗೆ ತಿರುಗುವ ಸೂರ್ಯನಿಗೆ ಅವತ್ತು ಧನುರ್ಮಾಸ ಮುಗಿಯುತ್ತಲ್ಲ, ಅದಾದಮೇಲೆ ಬರೋದೇ ಮಕರ ಮಾಸ. ಆದ್ದರಿಂದ ಧನುರ್ಮಾಸ ಮುಗಿದ ತಕ್ಷಣ ಫಸ್ಟ್ ದಿನವೇ ಮಕರ ಸಂಕ್ರಾಂತಿ ಬರುತ್ತೆ. ಅಂದರೆ 15ನೇ ತಾರೀಕಿಗೆ ಧನುರ್ಮಾಸ ಮುಗಿಯುತ್ತೆ. ಆದ್ದರಿಂದ ಅಂದರೆ ಸಾಯಂಕಾಲ 13ಕ್ಕೆ 3:15ಕ್ಕೆ ಧನುರ್ಮಾಸ ಮುಗೀತು, ಅಲ್ಲಿಂದ ಮಕರ ಮಾಸ ಸ್ಟಾರ್ಟ್ ಆಯಿತು. ಆದ್ದರಿಂದ ಮಕರ ಸಂಕ್ರಾಂತಿ ಅಂತ ಬರುತ್ತೆ. ಇನ್ನೊಂದೇನಪ್ಪ ಅಂದರೆ ರೈತರಿಗೆ ಆರು ತಿಂಗಳಿಂದ ಬೆಳೆದಿರೋ ಬೆಳೆಗೆ ಇವತ್ತು ಸುಗ್ಗಿ ಹಬ್ಬ. ಅಂದರೆ ಎಲ್ಲ ಬೆಳೆನೂ ಹಾಕಿಬಿಟ್ಟು ಪೂಜೆ ಮಾಡಿ, ರಾಶಿ ಪೂಜೆ ಮಾಡಿ, ಎತ್ತುಗಳು ಹಸುಗಳು ಇರ್ತಾವಲ್ಲ ಅವನ್ನೆಲ್ಲ ತೊಳೆದು ಅವಕ್ಕೆಲ್ಲ ಅಲಂಕಾರ ಮಾಡಿ ಸ್ವೀಟ್ ಮಾಡಿ ಹಂಚೋದು, ಎಳ್ಳು ಬೆಲ್ಲ ಹಂಚೋದು. ಇನ್ನೊಂದೇನಪ್ಪ ಅಂದರೆ ಎಳ್ಳು ಬೆಲ್ಲ ಯಾಕೆ ಹಂಚ್ತಾರೆ ಅಂತಂದು ಕ್ವಶನ್ ಇರ್ಬೋದು, ಎಲ್ರಿಗೂ ಗೊತ್ತಿರುತ್ತೆ ಕಾಮನಾಗಿ. ನನಗೆ ಗೊತ್ತಿರೋಷ್ಟು, ನನಗೆ ತಿಳಿದಷ್ಟು ನಾನು ಹೇಳ್ತಾ ಇದ್ದೀನಿ. ಎಳ್ಳು ಮತ್ತು ಬೆಲ್ಲ, ಆಮೇಲೆ ಕೊಬ್ಬರಿ ಹಾಕಿರ್ತೀವಲ್ಲ, ಆಮೇಲೆ ಶೇಂಗಾ ಬೀಜ ಹಾಕಿರ್ತೀವಿ. ಅಷ್ಟೂ ಈ ಚಳಿಗಾಲದಲ್ಲಿ ನಮ್ಮ ಸ್ಕಿನ್ನೆಲ್ಲ ಹೊಡೆದು ಬಿಟ್ಟು ಡ್ರೈ ಆಗಿರುತ್ತಲ್ಲ ಸ್ಕಿನ್ನು, ಫುಲ್ಲಿ ಚಳಿಗೆ ಹೊಡೆದು ಬಿಡುತ್ತೆ. ಆದ್ದರಿಂದ ಅಲ್ಲಿ ತೇವಾಂಶ ಇರಲ್ಲ, ಜಿಡ್ಡಿನಂಶ ಆಗಲಿ ತೇವಾಂಶ ಆಗಲಿ ಇರಲ್ಲ, ಫುಲ್ಲು ಡ್ರೈ ಆಗಿ ಚಳಿಗೆ ಹೊಡಿತಾ ಹೋಗುತ್ತೆ. ಆದ್ದರಿಂದ ಅದು ಎಳ್ಳು ಮತ್ತು ಶೇಂಗಾ ಬೀಜ, ಬೆಲ್ಲ ಅವೆಲ್ಲ ತಿಂತೀವಲ್ಲ, ಅವೆಲ್ಲ ಆಯಿಲ್ ಐಟಮು. ಅವನ್ನ ತಿಂದರೆ ಆಯಿಲ್ ಉತ್ಪತ್ತಿ ಆಗುತ್ತಲ್ಲ, ಅದು ತಿಂದ ತಕ್ಷಣ ಅಲ್ಲಿಗೆ ನಮ್ಮ ಬಾಡಿ ಏನಿರುತ್ತೋ ಸಮತೋಲನಕ್ಕೆ ಬರುತ್ತೆ ಅನ್ನೋ ಅದಕ್ಕಾಗಿ ಎಳ್ಳು ಬೆಲ್ಲ ಹಂಚೋದು ಪ್ರಾರಂಭ ಆಯಿತು ಅನಿಸುತ್ತೆ. ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಗೊತ್ತಿರೋಷ್ಟು ಹೇಳಿದ್ದೀನಿ. ಮತ್ತು ಇನ್ನೊಂದೇನಪ್ಪ ಅಂದರೆ ಈ ವರ್ಷ ಪೂರ್ತಿ ನಾವು ಏನು ಅದು ಇದು ತಿಂತೀವಿ, ಈ ಸೀಸನ್ನಲ್ಲಿ ಮಾತ್ರ ಕಬ್ಬು ಯಾವಾಗಲೂ ಸಿಗುತ್ತಲ್ವ, ಈ ಸೀಸನ್ ಒಂದೇ ಅಲ್ಲ, ಬೇಸಿಗೆಯಲ್ಲೂ ಸಿಗುತ್ತೆ, ಇಲ್ಲ ಅಂತಲ್ಲ. ಹಾಗಾದರೂ ನಾವು ಈ ಸೀಸನಲ್ಲಿ ಕಬ್ಬು ತಗೊಬಂದು ಪೂಜೆ ಮಾಡಿ ಎಲ್ರಿಗೂ ಎಳ್ಳು ಬೆಲ್ಲ ಕಬ್ಬು ಹಂಚುತ್ತೀವಿ. ಯಾಕೆ? ಅದೊಂದು ಸಂಪ್ರದಾಯ. ಸಂಪ್ರದಾಯ ಅಂತಂದು ಮಾಡಿರೋ ದೊಡ್ಡವರು ಸಮೇತ ಮೂರ್ಖರಲ್ಲ, ಸುಮ್ಮನೆ ಅದ್ರಂದೇ ಬಲವಾದ ಕಾರಣ ಇಟ್ಕೊಂಡೇ ದೊಡ್ಡವರು ಒಂದು ಹಬ್ಬ ಆಗಲಿ ಒಂದು ಹರಿದಿನ ಆಗಲಿ ಮಾಡಿರ್ತಾರೆ. ಅಂದರೆ 6 ತಿಂಗಳು ಒಂದು ಬೆಳೆಗೆ ಎಷ್ಟು ಕಷ್ಟಪಟ್ಟಿರ್ತೀವೋ ಅದು ರಾಶಿ ಮಾಡಿ ಅದೊಂದು ಪೂಜೆ ಮಾಡೋದು ಎಷ್ಟು ಖುಷಿ ತರುತ್ತೆ, ಅಷ್ಟು ಕಷ್ಟನೂ ಮರ್ತೋಗ್ಬಿಡುತ್ತೆ. 6 ತಿಂಗಳು ಏನು ಕಷ್ಟ ಬಿದ್ದಿರ್ತೀವೋ ಆ ಬೆಳೆಗೆ ಅದು ಲಾಸ್ಟ್ನೇ ದಿನ ನಾವು ಸಂಕ್ರಾಂತಿ ಹಬ್ಬದ ದಿನ ಏನು ಆಚರಿಸ್ತೀವೋ ರಾಶಿ ಪೂಜೆ ಆಗಲಿ, ನಮ್ಮ ಕಡೆ ಎಲ್ಲ ರಾಶಿ ಪೂಜೆ ಮಾಡ್ತಾರೆ, ಈ ಕಡೆ ಹೆಂಗೋ ಗೊತ್ತಿಲ್ಲ. ಅದು ಕಾನ್ಸೆಪ್ಟೇ ಮರ್ತೋಗ್ಬಿಡುತ್ತೆ. ಏನು ಕಷ್ಟ ಬಿದ್ದಿದ್ವಿ, ಏನು ಇದು ಮಾಡಿದ್ವಿ, ಎಷ್ಟು ನಾವು ಅಂದರೆ ಎಷ್ಟು ಬಂಡವಾಳ ಹಾಕಿದ್ವಿ, ಎಷ್ಟು ಲಾಭ ಆಯಿತು, ಎಷ್ಟು ನಷ್ಟ ಆಯಿತು ಅಂತಂದು ಗೊತ್ತಿರುತ್ತೆ. ಅಂದರೆ ಎಷ್ಟು ಕಷ್ಟ ಬಿದ್ದು ನಾವು ಮಾಡಿದ್ವಿ ಅನ್ನೋದು ಮರೆತು ಬಿಟ್ಟು ನಾವು ಸುಗ್ಗಿ ಹಬ್ಬನ ಚೆನ್ನಾಗಿ ಆಚರಿಸ್ತಾರೆ. ಇದನ್ನ ನಮ್ಮ ಕಡೆ ಎಲ್ಲ ಸುಗ್ಗಿ ಹಬ್ಬ ಅಂತೀವಿ, ಈ ಕಡೆ ಎಲ್ಲ ಸಿಟಿಗಳಲ್ಲಿ ಮಕರ ಸಂಕ್ರಾಂತಿ ಅಂತೀವಿ ಅಷ್ಟೇ, ಇನ್ನೇನಿಲ್ಲ. ಏನೇ ಆಗಲಿ ಎಲ್ಲ ಕಡೆಯೂ ಒಂದೇ ಥರ ಆಚರಿಸೋದು, ಒಂದೇ ಥರ, ಅಂದರೆ ಹೆಸರು ಬೇರೆ ಬೇರೆ. ಇವಾಗ ತಮಿಳ್ನಾಡಲ್ಲಿ ಪೊಂಗಲ್ ಅಂತ ಹೇಳ್ತಾರೆ, ನಮ್ಮ ಕಡೆ ಎಲ್ಲ ಮಕರ ಸಂಕ್ರಾಂತಿ ಅಂತ ಹೇಳ್ತಾರೆ, ನಮ್ಮ ಹಳ್ಳಿ ಕಡೆ ಸುಗ್ಗಿ ಹಬ್ಬ ಅಂತಾರೆ.
ಹಂಗೆ ಹೇಳೋದು ಬೇರೆ ಬೇರೆ, ಒಂದೇ ಹಬ್ಬನ ವಿಧ ವಿಧವಾಗಿ ಆಚರಿಸಲ್ಲ, ಒಂದೇ ಥರ ಆಚರಿಸೋದು. ಹೇಳೋ ಹೆಸರು ಮಾತ್ರ ಬೇರೆ ಆಗಿರುತ್ತೆ ಅಷ್ಟೇ. ಏನೇ ಆಗಲಿ ಈ ಹಬ್ಬ ಹರಿದಿನ ಅಂದರೆ ತುಂಬಾ ವಿಶೇಷ, ತುಂಬಾ ಇಷ್ಟ ಅಲ್ವಾ ಎಲ್ರಿಗೂ. ಆದ್ದರಿಂದ ಇವತ್ತೆಲ್ರಿಗೂ ರಜೆ ಇದೆ ಅಂತಂದು ಹೇಳ್ಬಿಟ್ಟು ಬೇಗನೆ ಎದ್ದು ಎಲ್ಲ ಗುಡಿಸಿ ಒರೆಸಿ ನಾನು ಇವತ್ತು ಸ್ಯಾರಿ ಹಾಕೋಣ ಅಂತಂದು ಸಿಂಪಲಾಗಿ ಸ್ಯಾರಿ ಹಾಕ್ಕೊಂಡು, ಇನ್ನೊಂದು ಈ ಸ್ಯಾರಿ ಹಾಕ್ಕೊಂಡ್ರೆ ಕೆಲಸ ಮಾಡೋಕ್ಕಾಗಲ್ಲ, ಹಾಗಾದ್ರೂ ಪರವಾಗಿಲ್ಲ ಅಂತಂದು ಇವಾಗ ಫೋಟೋಗಳೆಲ್ಲ ಒರೆಸಿ ಕಳಶ ಎಲ್ಲ ತೊಳೆದು ಎಲ್ಲ ನೀಟಾಗಿ ಮಾಡಿಬಿಟ್ಟು ಅರಿಶಿನ ಕುಂಕುಮ ಇಟ್ಬಿಟ್ಟು ಇವತ್ತು ಏನೇನು ನಾವು ಸುಗ್ಗಿಯಲ್ಲಿ ಏನೇನು ತಂದಿರ್ತೀವಿ, ಈ ಸುಗ್ಗಿ ಹಬ್ಬದಲ್ಲಿ ಏನೇನು ಇರುತ್ತೋ ಅದನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡೋ ಪದ್ಧತಿ ನಮ್ಮದ್ರಲ್ಲಿದೆ. ಆದ್ದರಿಂದ ಇವಾಗ ಹಣ್ಣು ಮತ್ತು ಶೇಂಗಾ ಬೀಜ, ಎಳ್ಳು ಬೆಲ್ಲ ಮತ್ತು ಕಬ್ಬು ಇಷ್ಟೊಂದು ಇಡ್ತೀವಿ. ನಾನು ಹೋದ ಸರಿ ಇದು ಅವರೆಕಾಯಿ, ತೊಗರಿಕಾಯಿ ಅವೆಲ್ಲ ಇಡಬಹುದು. ನಮ್ಮ ಹತ್ರ ಏನಿರುತ್ತೋ ಅದನ್ನ ಇಟ್ಟರೆ ಆಯಿತು. ಇಲ್ಲದೇ ಇರೋದಕ್ಕೆ ಕೊರಗೋದು ಬೇಡ, ಇದ್ದು ಕಳ್ಕೊಳ್ಳೋದು ಬೇಡ ಅಂತ. ಅಂದರೆ ಇಲ್ಲದೇ ಇರೋದನ್ನ ಅಯ್ಯೋ ಅದನ್ನ ಇಡಬೇಕಾಗಿತ್ತು ಆ ಥರ ಏನಿಲ್ಲ, ಇರೋದ್ರಲ್ಲೇ ತೃಪ್ತಿಯಾಗಿರಬೇಕು. ಆ ಥರ ನಾನು ಪಾಲಿಸಿ ಇರೋದ್ರಲ್ಲೇ ಪೂಜೆ ಮಾಡೋಣ ಅಂತಂದು ಹೇಳ್ಬಿಟ್ಟು ಎಲ್ಲ ಇಟ್ಟು ಲಾಸ್ಟಿಗೆ ತೋರಿಸ್ತೀನಿ ಯಾವ ಥರ ಪೂಜೆ ಮಾಡಿಕೊಂಡೆ ಅಂತ. ಇವಾಗ ಎಲ್ಲ ಹೂವನ್ನು ಜೋಡಿಸ್ಕೊತಾ ಇದ್ದೀನಿ. ಅದು ಎಲ್ಲೋ ಎಲ್ಲೋ ಇಟ್ಟರೆ ರೆಡ್ ರೆಡ್ ಇಟ್ಟರೆ ಅಷ್ಟೊಂದು ನೀಟಾಗಿ ಕಾಣಲ್ಲ ಅಂತಂದು ಹೇಳ್ಬಿಟ್ಟು ಒಂದೆಲ್ಲೋ ಒಂದು ರೆಡ್ಡು, ಒಂದು ಎಲ್ಲೋ ಒಂದು ರೆಡ್ಡು ಆ ಥರ ಇಟ್ಕೊತಾ ಇದ್ದೀನಿ. ಆಲ್ರೆಡಿ ನಾನು ಪೂಜೆ ಮಾಡೋಷ್ಟರಲ್ಲಿ 5 ಗಂಟೆಗೆ ಹಾಗೆ ಹೋಯ್ತು. 5 ಗಂಟೆಗೆ ಪೂಜೆ ಸ್ಟಾರ್ಟ್ ಮಾಡಿಕೊಂಡೆ. ಇವಾಗ 5:15 ಆಗ್ತಾ ಬಂತು. 5:30ಗೆಲ್ಲ ದೀಪ ಹಚ್ಚಿಬಿಡಬೇಕು ಅಂದ್ಕೊಂಡು ಸಂಕಲ್ಪ ಮಾಡಿಕೊಂಡಿದ್ದೆ. ಅದಕ್ಕೆ 5:30ಗೆಲ್ಲ ಪೂಜೆ ಮುಗಿಸ್ಕೊಂಡೆ. ಅಂದರೆ ನಾವು ಅಂದ್ಕೊಂಡಂಗೆ ಮಾಡಿಕೊಂಡ್ರೆ ಒಳ್ಳೆಯದು. ನಾನು ಅಂದ್ಕೊಂಡಿದ್ದು 5 ಗಂಟೆಗೆ ದೀಪ ಹಚ್ಚೋಣ ಅಂತ. ಅಂದರೆ ನಾವು ಏನಾದರೂ ದೀಪ ಹಚ್ಚಿ ಅಗರಬತ್ತಿ ಬೆಳಗಿ ಕೂತ್ಕೊಂಡು ಬೇಡ್ಕೊಳ್ಳೋಷ್ಟರಲ್ಲಿ 5:30 ಆಗುತ್ತೆ ಅಂದ್ಕೊಂಡು ನಾನು ಅಂದ್ಕೊಂಡಿದ್ದು. ಅದು ಹೆಂಗಾಯ್ತು ಅಂದರೆ ಅದು ಆ ಕೆಲಸ ಈ ಕೆಲಸ ಅಂತ ಮಾಡ್ಕೊತ ಹೋಗ್ತಾ 5:30 ಹಾಗೆ ಹೋಯಿತು. ಹೆಂಗೆ ಬೆಳಿಗ್ಗೆ ಆ ಚಳಿಗೆ ಹೆಂಗೆ ಟೈಮ್ ಓಡುತ್ತಂತಲೇ ಗೊತ್ತಾಗಲಿಲ್ಲ. ಸರಿ ಅಂತಂದೇಳಿ ಒಂದೊಂದಾಗಿ ಬೇಗ ಬೇಗ ಮಾಡಿಕೊಂಡೆ. 4:30ವರೆಗೂ ನನಗೆ ಟೈಮ್ ಇದೆ ಅನಿಸಿತ್ತು. 4:30ಯಿಂದ 5:15ವರೆಗೂ ಯಾವ ಥರ ಟೈಮ್ ಹೋಯ್ತು ಅನ್ನೋದೇ ಗೊತ್ತಾಗ್ತಿಲ್ಲ. ಅಷ್ಟು ಫಾಸ್ಟ್ ಅನಿಸ್ಬಿಡ್ತು ಟೈಮಿಂಗ್ಸೇ. ಸರಿ ಅಂತಂದೇಳಿ ಇವಾಗ ಬೇಗ ಬೇಗ ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಇವಾಗ ದೀಪ ಹಚ್ಚೋಣ ಅಂತ ಎಲ್ಲ ಪ್ರಿಪ್ರೇಷನು ಮಾಡಿಕೊಂಡೆ. ಎಲ್ಲದನ್ನು ಇಟ್ಬಿಟ್ಟು ನೈವೇದ್ಯಕ್ಕೆ ಇವತ್ತು ಪೊಂಗಲ್ ಮಾಡ್ಕೊತಾ ಇದ್ದೀನಿ, ಸ್ವೀಟ್ ಪೊಂಗಲು ಮಾಡಿಕೊಂಡು ಸಿಂಪಲಾಗಿ ಅಕ್ಕಿ ಮತ್ತು ಅಕ್ಕಿ ಒಂದು ಬಟ್ಲು, ತೊಗರಿ ಹೆಸರುಬೇಳೆ ಒಂದು ಬಟ್ಲು ತೊಗೊಂಡು, ಅಕ್ಕಿ ಮತ್ತು ಹೆಸರುಬೇಳೆ ಎರಡೂ ಒಂದೊಂದು ಬಟ್ಲು ತಗೊಂಡು ಎಣ್ಣೆಯಲ್ಲಿ ಅಥವಾ ತುಪ್ಪದಲ್ಲಿ ತೊಳೆದ್ಬಿಟ್ಟು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಆಮೇಲೆ ಎಷ್ಟು ಅಕ್ಕಿ ತೊಗೊಂಡಿರ್ತೀವೋ ಅದರ ಡಬಲ್, ಅಂದರೆ ಅಕ್ಕಿ ಒಂದು ಬಟ್ಲು, ಹೆಸರುಬೇಳೆ ಒಂದು ಬಟ್ಲೆಲ್ಲ 4 ಬಟ್ಲು ನೀರು ಹಾಕ್ಕೊಂಡು 2 ವಿಷಲ್ ಕೂಗಿಸ್ಕೊಂಡು ಅದನ್ನ 2 ವಿಷಲ್ ಆದಮೇಲೆ ಅದನ್ನೇ ಮ್ಯಾಶ್ ಮಾಡಿಕೊಂಡು ಏನು ನಾವು ಬೆಲ್ಲ ಕರಗಿ ಇಸ್ಕೊಂಡು ಇಟ್ಕೊಂಡಿರ್ತೀವ ಅದನ್ನ ಮಿಕ್ಸ್ ಮಾಡಿ ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿ ಫ್ರೈ ಮಾಡಿಬಿಟ್ಟು ಹಾಕಿ, ಹಾಗೆ ಏಲಕ್ಕಿನ ಕುಟ್ಟು ಹಾಕ್ಬಿಟ್ರೆ ಆಗೋಯ್ತು. ಸ್ವಲ್ಪ ಪಚ್ಕರ್ಪೂರ ಹಾಕಿದರೆ ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ, ಸ್ಮೆಲ್ಲು ಚೆನ್ನಾಗಿರುತ್ತೆ ಅಂತಂದೇಳಿ ಅಷ್ಟನ್ನು ಮಾಡಿಕೊಂಡು ಇಟ್ಕೊಂಡೆ ನೈವೇದ್ಯಕ್ಕೆ. ಅಂದರೆ ಬೆಲ್ಲ ಇತ್ತು, ನೈವೇದ್ಯಕ್ಕೆಲ್ಲ ಇತ್ತು, ಹಾಗಾದರೂ ಏನಾದರೂ ಸ್ವೀಟ್ ಮಾಡೋಣ ಅಂತಂದು ಹೇಳ್ಬಿಟ್ಟು ಹಂಗೆ ಮಕ್ಳಿಗೂ ಆಗುತ್ತೆ ನಮಗೂ ಆಗುತ್ತೆ ಅಂತಂದೇಳಿ ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ ಅಂತಂದೇಳಿ ಇವಾಗ ಮಾಡ್ಕೊಂಡೆ. ನಾನು ಬೇಗನೆ ಎದ್ರೂ ಸಮೇತ ಹೇಗೆ ಟೈಮ್ ಓಡುತ್ತಂತಲೇ ಗೊತ್ತಾಗಲ್ಲ. ಅದೇ 10 ಗಂಟೆಗೆ ಎದ್ರೂ ಯಾವಾಗ ಎದ್ರೂ ಅಷ್ಟೇ, ಇವಾಗ 10 ಗಂಟೆಗೆ ಕುತ್ಕೊಳ್ಳೋಣ ಏನಾದರೂ ಮಾಡೋಕ್ಕೆ ಅನ್ನೋಷ್ಟರಲ್ಲಿ 12 1 ಗಂಟೆ ಆಗುತ್ತೆ. ನೋಡಿ, ಈ ವಿಡಿಯೋಸ್ನ ನಾನು 10 ಗಂಟೆಗೆ ಅಪ್ಲೋಡ್ ಮಾಡೋಣ ಅಂದ್ಕೊಂಡೆ, 10 11 ಗಂಟೆ ಅಷ್ಟೊತ್ತಿಗೆ ಅಪ್ಲೋಡ್ ಮಾಡೋಣ ಅಂದ್ಕೊಂಡು ಅಷ್ಟರಲ್ಲಿ 4 ಗಂಟೆನೇ ಆಗೋಯ್ತು. 3 ಗಂಟೆ ಇಲ್ಲ 4 ಗಂಟೆ ಹಾಗೆ ಹೋಯ್ತು. ಆ ಥರ ಯಾವುದೇ ಒಂದು ವಿಷಯನ ನಾನು ಬೇಗ ಮಾಡಬೇಕು ಅಂದ್ಕೊಂಡ್ರೆ ಅದಕ್ಕಿಂತ ಮೂರು ಅವರ್ ಮುಂಚೆನೇ ಕೂತ್ಕೋಬೇಕು, ಇಲ್ಲ 3 ಅವರ್ ಆಚೆನೇ ಆಗಿಬಿಡುತ್ತೆ. ನಾನು 12 ಗಂಟೆ ಅಂದಿದ್ದು 4 ಗಂಟೆ ಆಗುತ್ತೆ, 4 ಗಂಟೆ ಅಂದಿದ್ದು 6 ಗಂಟೆ ಆಗುತ್ತೆ, ಆ ಥರ ಆಗಿಬಿಡುತ್ತೆ. ಯಾಕಂತನೂ ಗೊತ್ತಿಲ್ಲ ಇತ್ತೀಚೆಗೆ. ಮೊದಲೆಲ್ಲ ನಾನು ಸ್ಟಾರ್ಟಿಂಗಲ್ಲಿ 10 ಗಂಟೆ ಅಂದರೆ 10 ಗಂಟೆ, 10:30, 11 ಗಂಟೆ ಅಷ್ಟೊತ್ತಿಗೆ ವೀಡಿಯೋಸ್ ಅಪ್ಲೋಡ್ ಮಾಡಿಬಿಡ್ತಿದ್ದೆ. ಇತ್ತೀಚೆಗೆ ಆಗ್ತಾನೂ ಇಲ್ಲ. ಈ ಮನೇಲಿ ಇಂಟ್ರೆಸ್ಟು ಅಷ್ಟೊಂದು ಕಡಿಮೆ. ಏನು ಮಾಡಬೇಕು, ಒಂದು ಸಕ್ಸಸ್ ಅನ್ನೋದು ಒಂದು ಹುರುಪು ಅಲ್ವಾ? ಸಕ್ಸಸ್ ಅನ್ನೋದು ಒಂದು ಸ್ವಲ್ಪ ಸಿಕ್ಕಿದರೆ ಏನೋ ಇನ್ನೂ ಸ್ವಲ್ಪ ಮಾಡಬೇಕು ಅನ್ನಿಸುತ್ತೆ. ಸಕ್ಸಸ್ಸೇ ಇಲ್ಲ, ನಾವು ಪ್ರಯತ್ನ ಮಾತ್ರ ಇದೆ ಅಂದಾಗ ಎಲ್ಲ ಈ ಥರ ಆಗೋದು ಸಹಜ ಅನ್ನಿಸ್ತು. ನೋಡೋಣ ಎಷ್ಟು ದಿನ ಈ ಯೂಟ್ಯೂಬ್ ನಡೆಸ್ಕೊಂಡು ಹೋಗ್ತೀನೋ ಗೊತ್ತಿಲ್ಲ. ಆದಷ್ಟು ಕಡಿಮೆ. ನಾನು ಅಂದ್ಕೊಂಡಿರೋ ಪ್ರಕಾರ ಏನೋ ಒಂದು ಇನ್ನು 2-3 ತಿಂಗಳು ನಡೆಸ್ಬೋದು, ಆಮೇಲೆ ಬಿಟ್ಟಾಕ್ಬಿಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ನಿಮ್ಮ ಸಪೋರ್ಟು ನಿಮ್ಮ ಸಹಕಾರ ಹೆಂಗಿರುತ್ತೆ ಅಂತಂದು ಹೇಳ್ತಾ ಇವಾಗ ದೀಪ ಹಚ್ಬಿಟ್ಟು ಇವಾಗ ಪೂಜೆ ಸ್ಟಾರ್ಟ್ ಮಾಡಿಕೊಂಡೆ. ಪೂಜೆ ಸ್ಟಾರ್ಟ್ ಮಾಡಿಕೊಂಡು ನಾನೇನು ಬೇಡಲ್ಲ, ನನ್ನ ಮಕ್ಕಳಿಗೆ ಒಳ್ಳೇದು ಮಾಡೋ, ಆಯಸ್ಸು ಆರೋಗ್ಯ ಒಂದು ಕೊಟ್ಬಿಡು ಅಷ್ಟೇ, ನಮಗೆ ಇನ್ನೇನು ಬೇಕಾಗಿಲ್ಲ. ಆಯಸ್ಸು ಆರೋಗ್ಯ ಇದ್ದರೆ ಅವರೇ ಶ್ರೀಮಂತರು ಈ ಕಾಲದಲ್ಲಿ. ಆದ್ದರಿಂದ ನನ್ನ ಆಯಸ್ಸು ಆರೋಗ್ಯ ಅಷ್ಟೊಂದು ಕೊಟ್ಟು ನೆಮ್ಮದಿ ಈ ಮೂರನ್ನು ಕೊಟ್ಟು ಕಾಪಾಡು ದೇವರೇ ಅಂತಲೇ ಬೇಡೋದು. ನಾನು ಯಾವಾಗಲೂ ಅಷ್ಟು ಆಯಸ್ಸು ಆರೋಗ್ಯ ನೆಮ್ಮದಿ ಈ ಮೂರಿದ್ರೆ ಸಾಕು. ಹಣ ಇಲ್ಲ ಅಂದರೆ ಏನು, ಏನಿಲ್ಲ ಅಂದರೆ, ಹಂಗಂದರೆ ಹಣ ಇಲ್ಲಾಂದರೆ ಜೀವನ ಮಾಡೋಕ್ಕಾಗಲ್ಲ ಅಂತಲ್ಲ, ನೆಮ್ಮದಿ ಇರಬೇಕು ಜೀವನದಲ್ಲಲ್ವಾ. ಅದ್ರ ತಕ್ಕಂತೆ ಆಯಸ್ಸು ಇರಬೇಕು, ಅದ್ರ ತಕ್ಕಂತೆ ಆಯಸ್ಸು ಇದ್ದ ಮೇಲೆ ಆರೋಗ್ಯ ಇರಬೇಕು. ಆ ಥರ ಆಯಸ್ಸಿದ್ದು ಆರೋಗ್ಯ ಇಲ್ಲ, ಆರೋಗ್ಯ ಇದ್ದು ಆಯಸ್ಸಿಲ್ಲ ಅಂತಂದರೆ ಅದು ತಗೊಂಡು ಏನು ಮಾಡೋದಲ್ವ. ಅದಕ್ಕೆ ಆ ಮೂರನ್ನು ಬೇಡ್ಕೊತ, ಅದರಲ್ಲೂ ನನ್ನ ಮಕ್ಳಿಗೆ ಜಾಸ್ತಿ ಇರಲಿ ಅಂತಲೇ ಬೇಡ್ಕೊತ ನಾನಿವಾಗ ಆರತಿ ಎಲ್ಲ ಮಾಡಿ ನಾನು ಆರತಿ ತೊಗೊಂಡು ದೇವ್ರಿಗೂ ಆರತಿ ಕೊಟ್ಬಿಟ್ಟು ಇವಾಗ ಧೂಪ ಹಚ್ಚೋಣ ಅಂತ ಧೂಪ ತಗೊಂಡೆ. ಅಷ್ಟರಲ್ಲಿ ಒಬ್ಬರಾಗಿ ಎದ್ದೇಳ್ತಾ ಇದ್ದರು. ಇನ್ನೂ ಟೈಮ್ ಇತ್ತು, ಅದು ಬೇರೆ ಅವರು ಹೆಂಗೋ ಮಲ್ಕೊತಾ ಇದ್ದರು ಮುದ್ರಕೊಂಡು. ಈ ಕೋತಿಗಳ್ದು ಒಂದು ಕಾಟ. ನಾನು ಅಂದರೆ ನಮ್ಮದು ಪೂರ್ವಕ್ಕಿದೆಲ್ಲ ಬಾಗಿಲು, ಪೂರ್ವಕ್ಕೆ ಬರ್ತಾ ಹಾಲ್ ಪಕ್ಕನೇ ಸ್ಟ್ರೈಟಾಗಿ ದೇವ್ರ ಮನೆ ಇರೋದಲ್ಲ.
ಕೋತುಗಳೆಲ್ಲ ಹಣ್ಣಿಟ್ಟಿರೋದ್ರಿಂದ ಬಂದು ಬಂದು ನೋಡ್ತಾನೆ ಇರ್ತವೆ, ಏನು ತಿನ್ನೋಣ ಏನು ಬಿಡೋಣ ಅಂತ. ಅದಕ್ಕೆ ಮೆಸ್ ಬಾಗಿಲು ಮಾತ್ರ ಹಾಕ್ಕೊಂಡು ನಾನು ಪೂಜೆ ಮಾಡ್ತಾ ಇರ್ತೀನಿ. ಈ ಸೀರೆಯಲ್ಲಿ ಕೂತ್ಕೊಳೋದು ಕಷ್ಟ, ಪೂಜೆ ಮಾಡೋದು. ಧೂಪ ಎಲ್ಲ ಹಾಕಿದ್ದಾಯಿತು. ಇವಾಗ ಸಾಂಬ್ರಾಣಿ ತಗೊಬಂದು ಸಾಂಬ್ರಾಣಿನೂ ಹಾಕಿದೆ, ನೋಡ್ತಾ ಇರ್ಬೋದು. ಇಷ್ಟನ್ನು ಇಟ್ಕೊಂಡು ಇವತ್ತು ಪೂಜೆ ಮಾಡಿಕೊಂಡೆ. ಅವಾಗ ವೀಡಿಯೋ ಮಾಡ್ಕೋಣ ಅದು ತಾಟೆ ಬರಲಿಲ್ಲ. ಆಮೇಲೆ ನಿಶಾಂತ್ ರಾಯನಿದ್ದರು ಸರಿ ಅಂತಂದೇಳಿ ಆಮೇಲೆ ನಾನು ಸಾಂಬ್ರಾಣಿ ಹಾಕಿ ಅವ್ರನ್ನ ಸಮಾಧಾನ ಮಾಡೋಷ್ಟರಲ್ಲಿ 7:15 ಹಾಗೆ ಹೋಯಿತು. ಅವ್ರಿಗೊಂದು ಸ್ವಲ್ಪ ಹಾಲು ಕಾಯಿಸ್ಕೊಟ್ಟು ಅವ್ರಿಗೆ ಹಾಲು ಕುಡಿಸಿ ಸಮಾಧಾನ ಮಾಡಿ ಆಟ ಆಡೋಕ್ಕೆ ಬಿಡೋಷ್ಟರಲ್ಲಿ 7:15 ಆಯಿತು. ಆಗಲೇ ಸೂರ್ಯ ಆಗಲೇ ಹುಟ್ಟಿ ಸೂರ್ಯನ ಬೆಳಕು ನೇರವಾಗಿ ಬೀಳ್ತಾಯಿತ್ತು, ನೋಡ್ತಾ ಇರ್ಬೋದು. ಇದು 8 ಗಂಟೆಗೆ, ಫಸ್ಟಿಗಲೇ 7 ಗಂಟೆಗೆ ಸ್ವಲ್ಪ ಬೀಳುತ್ತೆ, 8 ಗಂಟೆಗೆ ಫುಲ್ಲು ಕಳಶದ ಹತ್ರ ಫೋಟೋದ ಹತ್ರ ಫುಲ್ಲು ದೇವ್ರ ಮನೆಗೆ ಫುಲ್ಲು ಹಾಲಲ್ಲಿ ಫುಲ್ಲು ಬಿಸಿಲು ಅನ್ನೋದು ನೀಟಾಗಿ ಬೀಳುತ್ತೆ, ನೋಡ್ತಾ ಇರ್ಬೋದು. 8 ಗಂಟೆಗೆ ಈ ಥರ ಬೀಳುತ್ತೆ ದೇವ್ರ ಮನೆಗೆ. ಈ ಥರ ಬಿದ್ದರೆ ಒಳ್ಳೇದು ಅಂತಾರೆ, ಏನು ಒಳ್ಳೇದಾಗುತ್ತೋ ಗೊತ್ತಿಲ್ಲ. ಸರಿ ಅಂತಂದೇಳಿ ಅಲ್ಲಿಂದ ನಾವು ಇಲ್ಲಿ ಸತ್ಸವನ ಭವನಕ್ಕೆ ಬಂದ್ವಿ. ಇಲ್ಲಿ ಸತ್ಸವನ ಭವನ ಅಂದರೆ RSS ಸಂಘದ್ದು ಒಂದು ಸ್ವಲ್ಪ ಮೀಟಿಂಗ್ ಇತ್ತು. ಅಂದರೆ ಹೊಸದಾಗಿ ಸೇರಿದ್ರಲ್ಲ ಹೋಂಡಾ ಫ್ಯಾಮಿಲಿಯವರೆಲ್ಲ ಸೇರಿಕೊಂಡು ಊಟದ ವ್ಯವಸ್ಥೆ ಮಾಡಿ ಸ್ವಲ್ಪ ಅದ್ರ ಬಗ್ಗೆ RSS ಬಗ್ಗೆ, RSS ಸಂಘದ ಬಗ್ಗೆ ಒಂದು ಸ್ವಲ್ಪ ವಿವರಣೆ ಕೊಡೋಣ ಅಂತ ಎಲ್ಲರೂ ಸೇರಿಕೊಂಡ್ರು. ಅಂದರೆ ಇದರಲ್ಲ ಏನು ಹೇಳಿದರು ಅಂದರೆ, ಎಲ್ಲರೂ ಒಗ್ಗಟ್ಟಾಗಿರೋಣ, ಹಿಂದೂಗಳು ಒಗ್ಗಟ್ಟಲ್ಲಿರೋಣ, ನಮ್ಮ ನಡುವೆ ಇನ್ನೊಬ್ರನ್ನ ಬಿಟ್ಕೋಬಾರ್ದು. ಅಂದರೆ ಇವತ್ತು ನನಗೆ ಬಂದಿದೆ ಬಿಡು, ಅವ್ನಿಗೆ ಬರಲ್ಲ, ನನ್ನ ಕಷ್ಟ ನನಗೆ, ಅವನ ಕಷ್ಟ ಅವನಿಗೆ ಅನ್ನೋ ಥರ ಬೇಡ. ಅವನ ಕಷ್ಟದಲ್ಲಿ ನಾನು ಎಷ್ಟಾಗುತ್ತೋ ಅಷ್ಟು ನಾನು ಸಹಾಯ ಮಾಡೋಣ ಅಂತ ಒಬ್ಬರು ಹಿಂದೂಗೆ ಒಬ್ಬ ಹಿಂದೂಗೆ ಒಬ್ಬ ಹಿಂದೂನೇ ಹೆಗಲಾಗಿ ನಿಲ್ಲಬೇಕು. ಅವ್ನು ಯಾವುದೋ ಕುಲ, ನಂದು ಯಾವುದೋ ಕುಲ ಅನ್ನೋ ಥರ ನಾವು ಇರಬಾರ್ದು. ಎಲ್ಲರೂ ಒಂದೇ ಕುಲದವರಾಗಿ ಇರೋದು ಎರಡೇ ಕುಲ ಅನ್ನೋ ಥರ, ಗಂಡು ಕುಲ ಒಂದು ಹೆಣ್ಣು ಕುಲ ಅನ್ನೋ ಥರ ಎಲ್ರಿಗೂ ಎಲ್ಲರೂ ಆಗಿ ಹೊಂದ್ಕೊಂಡು ಹೋಗೋಣ. ಆ ಜಾತಿ ಈ ಜಾತಿ ಯಾವ ಜಾತಿನೂ ಬೇಡ, ಇರೋದು ಎರಡೇ ಜಾತಿ, ನಾವು ಎಲ್ಲರೂ ಒಂದೇ, ನಾವು ಎಲ್ಲರೂ ಹಿಂದೂ ಅಂದ್ಕೊಂಡು ನಮ್ಮ ಜೀವನನ ಮುಂದುವರ್ಸೋಣ. ಇವಾಗ ಅಂದರೆ ನಮ್ಮ ತಾತ ಅಜ್ಜಿ ಕಾಲದಲ್ಲೆಲ್ಲ ಒಂದು ಮನೆಯಲ್ಲಿ ಏನಿಲ್ಲ ಅಂದರೂ ಒಂದು 5-6 ಜನ ಮಕ್ಕಳು, ಒಂದು ಡಜನು ಅರ್ಧ ಡಜನು ಆ ಥರ ಎಲ್ಲ ಮಕ್ಳು ಇರ್ತಾಯಿದ್ರು. ಬರ್ತಾ ಬರ್ತಾ 3ಕ್ಕೆ ಬಂತು, 3ರಿಂದ 2ಕ್ಕೆ ಬಂತು. ಇವಾಗಿನಲ್ಲಿ ಸಾಕಪ್ಪ ಒಂದು ಅನ್ನೋ ಥರ ಸಿಚುವೇಶನ್ ಬಂದಿದೆ. ಇವಾಗ ಹೆಂಗಾಗಿದೆ ಅಂದರೆ, ಅವಾಗಂದರೆ ಚಿಕ್ಕಪ್ಪ ಜಾಯಿಂಟ್ ಫ್ಯಾಮಿಲಿ ಇರ್ತಾಯಿತ್ತು. ಚಿಕ್ಕಪ್ಪ, ದೊಡ್ಡಮ್ಮ, ದೊಡ್ಡಪ್ಪ, ಅತ್ತೆ ಮಾವ ಅವರೆಲ್ಲ ಇವರು ಅನ್ನೋದು ಗೊತ್ತಾಗ್ತಾಯಿತ್ತು. ಇವಾಗೆಲ್ಲ ಒಬ್ಬೊಬ್ಬ ಮಕ್ಕಳಾದರೆ, ಇವಾಗ ನಮಗೇನೋ ನಾವು ಇಬ್ಬಿಬ್ರು ಇರ್ತಾಯಿದ್ವಿ, ಚಿಕ್ಕಮ್ಮ ದೊಡ್ಡಮ್ಮ ಅನ್ನೋದು ಗೊತ್ತಾಗ್ತಾಯಿತ್ತು. ನಮ್ಮ ಮಕ್ಕಳಿಗೆಲ್ಲ ಒಬ್ಬೊಬ್ಬರೇ ಅಲ್ವಾ, ಅವ್ರಿಗೆ ಅವ್ರಿಗೆ ಒಬ್ಬೊಬ್ರು ಅಂದ್ಕೊಂಡ್ರು. ಅವಾಗ ಏನಾಗುತ್ತೆ, ನಾವು ಫೋಟೋದಲ್ಲಿ ತೋರಿಸ್ಬೇಕಾಗುತ್ತೆ. ಅಂದರೆ ಹುಲಿ ಸಿಂಹ ಅವೆಲ್ಲ ಫೋಟೋದಲ್ಲಿ ಹೆಂಗೆ ಫ್ರೇಮಲ್ಲಿ ತೋರಿಸ್ತೀವೋ ಆ ಥರ ಚಿಕ್ಕಪ್ಪ ಅಂದರೆ ಅಮ್ಮನ ಅಪ್ಪನ ತಮ್ಮ, ಚಿಕ್ಕಮ್ಮ ಅಂದರೆ ಅಮ್ಮನ ತಂಗಿ, ಈ ಥರ ಫೋಟೋ ಫ್ರೇಮಲ್ಲಿ ತೋರಿಸ್ಬೇಕಾಗುತ್ತೆ. ಅದಕ್ಕೆ ಆದಷ್ಟು ನಾವಿಬ್ಬರು ನಮಗೊಬ್ಬರು ಅನ್ನೋದನ್ನ ಬಿಟ್ಟುಬಿಡಿ, ನಮಗೆ ನಾವಿಬ್ಬರು ನಮಗಿಬ್ಬರು ಅನ್ನೋ ಥರ ಬರ್ರಿ. ಆದಷ್ಟು ಇಬ್ಬರು ಇರಬೇಕು, ಹೆಚ್ಚು ಸಾಕೋಕ್ಕಾಗಿಲ್ಲ ಅಂತಾರಲ್ಲ, ಆಗಲ್ಲ, ಈಗಿನ ಜನ್ರೇಷನ್ ಓದ್ಸೋಕ್ಕಾಗಲ್ಲ, ಅವರಿಗೆ ಇದು ಒಳ್ಳೆ ವಿದ್ಯೆ ಬುದ್ಧಿ ಕೊಡೋಕ್ಕಾಗಲ್ಲ, ಒಳ್ಳೊಳ್ಳೆ ಎಜುಕೇಷನ್ ಕೊಡೋಕ್ಕಾಗಲ್ಲ ಅಂತಿರಲ್ಲ, ಸಾಕಿಬ್ಬರೇ, ಇಬ್ಬರನ್ನೇ ಸಾಕ್ಬೋದಲ್ವಾ ಅಂತಂದು ಆ ಅರಿವು ಮೂಡಿಸ್ತಾಯಿದ್ರು. ಅದನ್ನೇ ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಈ ಎಷ್ಟು ಮಟ್ಟಿಗೆ ಹೇಳಿದ್ದೀನಿ ಗೊತ್ತಿಲ್ಲ, ನನಗೆ ಗೊತ್ತಾದಷ್ಟು ನಾನು ಹೇಳಿದ್ದೀನಿ. ಅವರು ಹೇಳಿದ್ರಲ್ಲಿ ನನಗೆ ಅರ್ಥ ಆಗಿದ್ದಂದರೆ, ಜಾತಿ ಕುಲ ಮತ ಅನ್ನೋದು ಬಿಟ್ಟುಬಿಟ್ಟು ಇರುವುದೊಂದೇ ಒಂದೇ ಧರ್ಮ ಹಿಂದೂ ಧರ್ಮ ಅಂತಂದು ತಗೊಂಡು ಒಬ್ಬರಿಗೆ ಒಬ್ಬರು ನೆರಳಾಗ್ತಾ ಒಬ್ರಿಗೊಬ್ಬರು ಜೊತೆ ಆಗ್ತಾ ನಮ್ಮ ಈ ಜೀವನನ ಕಳಿಯೋಣ. ಯಾರಿಗೂ ಹಿಂಸೆ ಮಾಡೋದು ಬೇಡ. ಎಲ್ಲರ ನೋವಲ್ಲೂ ಇವಾಗ ಅವನು ಯಾರೋ ಒಬ್ಬನು ಬಿದ್ದಿದ್ದಾನಂದರೆ ಅವನ ಹತ್ರ ಹೋಗಿ ಯಾರೋ ಬಿಡು ಯಾವ ಜಾತಿನೋ ಅನ್ನೋ ಬದಲು ಅವನು ಹಿಂದೂ ಜಾತಿನೇ, ನಾನು ಹಿಂದೂ ಜಾತಿನೇ, ಅವನಿಗೆ ನನ್ನ ಕೈಲಿ ಆಗಿಲ್ವಾ ಅಥವಾ ನನ್ನ ಕೈಲಿ ಅವ್ನು ಎತ್ಕೊಂಡೋಗಿ ಹಾಸ್ಪಿಟ್ಲಿಗೆ ಸೇರ್ಸೋಕ್ಕಾಗಿಲ್ಲ, ಆಂಬುಲೆನ್ಸಿಗೆ ಫೋನ್ ಮಾಡಿ ಕಳ್ಸೋಣ ಬಿಡು. ಆ ಥರ ಚಿಕ್ಕ ಚಿಕ್ಕ ವಿಷಯನೇ ದೊಡ್ಡ ದೊಡ್ಡದಾಗಿ ಎಲ್ರಿಗೂ ಕಾಣಿಸೋದು. ಇವಾಗ ಎಷ್ಟೋ ಜನ ಹಣ ಇರುತ್ತೆ, ಎಲ್ಲ ಇರುತ್ತೆ, ಅವರು ಒಂದು ಕಡೆ ಇರ್ತಾರೆ, ತಂದೆ ತಾಯಿ ಒಂದು ಕಡೆ ಇರ್ತಾರೆ, ಕರ್ಕೊಂಡೋಗಿ ಸೇರ್ಸೋದು ಮುಖ್ಯ ಅಲ್ವಾ? ಆ ಥರ ಈ ವ್ಲಾಗ್ ನಿಮ್ಗೆ ಹೇಗೆ ಅನ್ನಿಸ್ತು ಅದನ್ನ ಅರಿವನ್ನು ಮೂಡಿಸಿದ್ರಷ್ಟೇ, ಇನ್ನೇನಿಲ್ಲ. ನಿಮಗೆ ಯಾವ ಥರ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನನಗೆ ಗೊತ್ತಿದ್ದಷ್ಟು, ನನಗೆ ಅರ್ಥ ಆಗಿದ್ದಷ್ಟು ನಾನು ನಿಮಗೆ ಹೇಳ್ತಾ ಹೋಗಿದ್ದೀನಿ. ಹಾಗೆ ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಹೇಳಿ ಅಂತ ಮಾಡಿ ಅಂತಂದು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂತಿದ್ದೀನಿ. Thank you for watching. ನಾಳೆ ಒಳ್ಳೆ vlog ಮುಖಾಂತರ ಸಿಗೋಣ. ಬಾಯ್.